ಎಲ್ಲ ರೈತ ಬಾಂಧವರಿಗೆ ಶುಂಠಿ ಬೆಳೆಗಾರ ನಮಸ್ಕಾರ. ನೋಡಿ, ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು, ಇದೊಂದು ಲೈನು ಯಾವ ಥರ ಡ್ಯಾಮೇಜ್ ಆಗಿದೆ ಅಂದ್ಬಿಟ್ಟು ಅಬ್ಸರ್ವ್ ಮಾಡ್ಬೋದು. ನಾವು ಮೊದಲನೇ ವಿಡಿಯೋದಾಗ ಹೇಳ್ದಂಗೆ ಇದೊಂದು ಬೆಡ್ ನೋಡಿ ಯಾವ ಥರ ಡ್ಯಾಮೇಜ್ ಕಾಣಿಸ್ತಾ ಇದೆ ಬೆಡ್ಡಲ್ಲಿ. ಅವರು ರೈತರು ಬಂದ್ಬಿಟ್ಟು ಪ್ರಶಾಂತ್ ಅಂತ ಹೇಳ್ಬಿಟ್ಟು ಶಿವಮೊಗ್ಗ ಜಿಲ್ಲೆ shikaripura ತಾಲೂಕು ಹಿರೇಕೊರಲಹಳ್ಳಿ ಗ್ರಾಮದವರು ಬಂದರು. ಸರ್, ನಮ್ಮದು ಈ ಥರ ಒಂದು ಬೆಡ್ಡು ಎಡ್ಜಲ್ಲಿ ಸ್ವಲ್ಪ ಕಾಣಿಸ್ಬಿಟ್ಟಿದೆ ನನಗೆ, ಹೊಸ ಎಲೆ ಚುಕ್ಕಿ ರೋಗ ಅನ್ಕೊಂಬಿಟ್ಟು ಬಂದರು. ಬಿದ್ದುಬಿಟ್ಟದೆ ನಾನು ಶುಂಠಿ ಆಲ್ರೆಡಿ 2 ದಿವಸ ನಾನು ಶುಂಠಿ ಹೊಲಕ್ಕೆ ಹೋಗೋದಕ್ಕೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಅವರಿಗೆ ಬಾಯರ್ ಕಂಪ್ನಿ ಅಂತ ನೇಟಿವು ನಾ ಸ್ಪ್ರೇ ಮಾಡೋಕ್ಕೆ ಪ್ರಿಫರ್ ಮಾಡೋದು ವಿತ್ ಕಾಂಬಿನೇಷನಲ್ಲಿ ಮಾಡಿದ್ರು. ನೀವು ನೋಡಿರಿ, ಈ ಕಡೆ ಭಾಗದಲ್ಲಿ ಬಂದಿತ್ತು ಸರ್ ಅಂತ ಹೇಳಿದ್ರು, ಈ ಕಡೆ ಭಾಗದಲ್ಲಿ ಮಾತ್ರ ಬಂದಿತ್ತು ಅಂತ ಹೇಳಿದ್ರು. ಅದು ಇಲ್ಲಿಗೆ ಸ್ಟಾಪ್ ಆಗದೆ ನೋಡ್ಬೋದು ನೀವು. ಮೊದಲೆಲ್ಲ ಕೆಂಪುಕೊಳೆ ಇತ್ತು, ಕೆಂಪುಕೊಳೆ ಮೆಡಿಷನ್ ಮಾಡಿದ್ದಾರೆ, ಮಾಡಿದ್ರೂ ಕಂಟ್ರೋಲ್ ಆಗಿದೆ. ಕೆಂಪುಕೊಳೆ ಏನು ಸ್ಪ್ರೆಡ್ ಆಗಿಲ್ಲ, ಕಂಟ್ರೋಲ್ ಆಗಿದೆ. ಬಟ್ ಇದು ಮಾತ್ರ ಸ್ವಲ್ಪ ತುಂಬ ಡ್ಯಾಮೇಜ್ ಆಗೋ ಲೆವೆಲಿಗೆ ಇತ್ತು. ಒಂದು ಅವ್ರು ಇಮಿಡಿಯೇಟಾಗಿ ಹೇಳಿದ್ದಕ್ಕೆ ಇದನ್ನು ನಾವು ಹತೋಟಿ ತಗೋಣ ಅಂತ ಕೆಲಸ ಆಯಿತು. ನೋಡಿ, ಅಬ್ಸರ್ವ್ ಮಾಡಿ. ನೇಟಿವ್ ಕಾಂಬಿನೇಷನಲ್ಲಿ ಕೊಟ್ಟಿದ್ದಕ್ಕೆ ಮೊದಲನೇ ಸ್ಟೇಜಲ್ಲಿ ಇದ್ದಾಗಲೇ ಅದು ನೇಟಿವ್ ಕಾಂಬಿನೇಷನ್ನು ಚೆನ್ನಾಗಿ ವರ್ಕ್ ಆಯಿತು. ಅದು ಅಲ್ಲಿಗೇ ಸ್ಟಾಪ್ ಆಯಿತು, ಅಲ್ಲಿಂದ ಮುಂದೆ ಸ್ಪ್ರೆಡ್ ಆಗಿಲ್ಲ. ರೈತರಿಗೆ ಹೇಳೋದಷ್ಟೇ, ಶುಂಠಿ ಹಾಕಿದ್ದೀವಿ ಅಂದ್ಬಿಟ್ಟು ನಾವು ವಾರಕ್ಕೊಂದ್ಸರಿ, 2 ದಿವ್ಸಕ್ಕೊಂದ್ಸರಿ, 3 ದಿವ್ಸಕ್ಕೊಂದ್ಸರಿ ನಾನು ತೋಟಕ್ಕೆ ವಿಸಿಟ್ ಮಾಡ್ತೀನಿ ಅದು ತಪ್ಪು. ಶುಂಠಿ ಹಾಕಿದ್ದೀವಿ ಅಂದರೆ ಅಟ್ಲೀಸ್ಟು ಮಾರ್ನಿಂಗ್ ಟೈಮು ಹೋಗಿ ವಿಸಿಟ್ ಮಾಡಬೇಕು. ಶುಂಠಿ ಏನಾಗದೆ ಏನು ಎತ್ತ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ ಮಾರ್ನಿಂಗ್ ಟೈಮಲ್ಲಿ. ನಮಗೆ ಗೊತ್ತಾಗುತ್ತೆ ಡೈಲಿ ವಿಸಿಟ್ ಮಾಡ್ತಾ ಇದ್ದಾಗ ಯಾವ ಥರ ಆಗಿತ್ತು ಏನು ಎತ್ತ ಅಂತೇಳಿ ಗೊತ್ತಾಗುತ್ತೆ. ಅವರು ಎಚ್ಚೆತ್ಕೊಂಡು ಇಮಿಡಿಯೇಟಾಗಿ ಫೋನ್ ಮಾಡಿ ಬಂದ ತಕ್ಷಣವೇ ಹೇಳಿದ್ರು, ಸ್ವಲ್ಪ ಇಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿದೆ ನೋಡ್ಬೋದು ನೀವು. ಅದು ಬಿಟ್ಟರೆ ಶುಂಠಿ ಈ ಕಡೆ ಎಲ್ಲ ತುಂಬ ಅದ್ಭುತವಾಗೈತೆ. ಮಡಿ ಬೆಡ್ಡಿಂದ ಬೆಡ್ಡಿಗೆ ಫುಲ್ಲು ಕೂಡ್ಕೊಂಡಿದೆ. ಮತ್ತು ಅದೇ ಥರ ಮೊಗ್ಗುಗಳು ಇವಾಗ ಹೊರಟಿದ್ದಾವೆ, ಆಲ್ರೆಡಿ ಬಂದಿದ್ದಾವೆ.
ನೋಡ್ಬೋದು ನೀವು. ಅಲ್ಲೊಂದು ಸ್ವಲ್ಪ ಬಿಟ್ಟರೆ ಡ್ಯಾಮೇಜ್ ಅನ್ನೋದು ಬಿಟ್ಬಿಟ್ರೆ ಶುಂಠಿ ಎಲ್ಲದು ತುಂಬ ಚೆನ್ನಾಗಿದೆ. ನಾವು ನೇಟಿವ್ ಒಂದೇ ಹೊಡೆದ್ರೆ ಸಾಕ ಸರ್, ಜೊತೆಗೆ ಏನು ಬೇಡವಾ ಬೇರೆ ಕಾಂಬಿನೇಷನ್ನು ಕೇಳ್ತಾರೆ ರೈತರು, ಡೌಟ್ ಇರ್ಬೋದು. ನೋಡಿಲ್ಲ, ಸ್ವಲ್ಪ ಕೆಂಪು ಕೊಳೆ ಇದೆ, ಅಲ್ಲಿಗೆ ಸ್ಟಾಪ್ ಆಗಿದೆ. ಅದಕ್ಕೆ ಮೆಡಿಷನ್ ಮಾಡಿದ್ದೀವಿ, ಸ್ಟಾಪ್ ಆಗಿದೆ. ಕಾಂಬಿನೇಷನಲ್ಲಿ ಮಾಡಬೇಕು, ಬರೀ ನೇಟಿವನ್ನೇ ಕೊಟ್ಟರೆ ಅದು ಹತೋಟಿಗೆ ಬರೋಲ್ಲ. ಜೊತೆಗೆ ಕಾಂಬಿನೇಷನ್ ಆದಂಥ ಸುಮಾರು ಔಷಧಿಗಳು ಇದ್ದಾವೆ. ಮೇಜರು ಈ ಟೈಮಲ್ಲಿ ಏನು ಪೆಸ್ಟಿಸೈಡಿಗೆ ಏನು ಅಷ್ಟೊಂದು ಪ್ರಿಫರ್ ಮಾಡಲ್ಲ ನಾವು, ಯಾಕಂದರೆ ಸಣ್ಣ ಪುಟ್ಟ ಹುಳುಗಳು ಇರ್ತವೆ, ಅವೇನು ತೊಂದರೆ ಏನು ಮಾಡಲ್ಲ ಶುಂಠಿಗೆ. ತೊಂದರೆ ಮಾಡೋಂಥದ್ದು ಬೇರು ಹುಳನ ಆಗ್ತಾ ಇರೋಂಥದ್ದು ಒಂದು ಹೇಳ್ಬೋದು ನೀವು, ಒಂಥರ ಮಂಡಕ್ಕಿ ಹುಳ ಬಂದಂಗೆ ಬರುತ್ತೆ ಸಾರು ಶುಂಠಿ ಆದಮೇಲೆ ಅಂತ ಹೇಳ್ಬಿಟ್ಟು. ಅದಿನ್ನೂ ಟೈಮ್ ಇದೆ ಅದಕ್ಕೆ, ಅದನ್ನು ಲಾಸ್ಟು ಟೈಮಲ್ಲಿ ಅದೊಂದು ಡ್ರಂಚಿಗೆ ಒಂದು ಮಾಡಬೇಕು. ಶುಂಠಿ ನೋಡಿ ಸ್ವಲ್ಪ ಹೆಚ್ಚಿಗೆ ಹೊಸ ರೋಗ ಏನು ಎಲೆ ಚುಕ್ಕೆ ಅಂತ ಹೇಳ್ತಿದ್ದೇವಲ್ಲ, pyricularia ಅಂತ ರೋಗ ಮೊದಲನೇ ಹಂತದಲ್ಲಿದ್ದಾಗ ನೋಡಿ ಇಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಡ್ಯಾಮೇಜ್ ಆಗಿ ನೀವು ಅಬ್ಸರ್ವ್ ಮಾಡ್ಬೋದು, ಎಲೆಗಳು ಹೊಸ ಬಂದಿರೋಂಥ ಎಲೆಗಳು ಏನು ಎಫೆಕ್ಟ್ ಆಗಿಲ್ಲ. ಇಲ್ಲಿ ಹೊಸ್ದಾಗಿ ಬಂದಿರೋ ಸುಳಿ ನೋಡಿ ಅಲ್ಲಿಗೆ ಸ್ಟಾಪ್ ಆಗಿದೆ. ಸ್ವಲ್ಪ ರೈತರು ಇವಾಗಿನ ಸಿಚುಯೇಷನ್ಗೆ ಸ್ವಲ್ಪ ಎಚ್ಚೆತ್ಕೊಂಬಿಟ್ಟು ಅಡ್ವಾನ್ಸ್ ಆಗಿ ಸ್ಪ್ರೇ ಮಾಡ್ಕೊಳೋದು ಬೆಟರು ಅಂತ ನನ್ನ ಪ್ರಕಾರ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸರಿ, ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ವಿಡಿಯೋ ಮುಗಿಸ್ತಾಯಿದ್ದೀನಿ. Thank you.